ನಮಸ್ಕಾರ ಎಲ್ಲರಿಗೂ, ಹೆಂಗದ್ರಿ ಎಲ್ಲರೂ? ನಾನಂತೂ ಸೂಪರ್ ಆಗದೀನಿ. ಏನಿದು ಇಷ್ಟಕ್ಕೊಂದು ಅಡುಗೆ ಮಾಡ್ಕೊಂಡು ಎಲ್ಲಿಗೆ ಹೊಂಟಾರ ಅಂತ ಅನ್ಕೊಂಡ್ರನು? ಏನಿಲ್ರಿ, ನಿನ್ನೆ ಎಳ್ಳಮಶಲ್ರಿ. ನಮ್ಮೂರಾಗ ಎಳ್ಳಮಸಿದು ಭಾಳ ಸಡಗರ ನೋಡ್ರಿ. ಎಳ್ಳಮಸಿ ದಿನ ನಾವು ಭೂಮಿ ತಾಯಿಗೆ ಸೀಮಂತ ಕಾರ್ಯ ಅಂತ ಹೊಲಕ್ಕೆ ಇಷ್ಟೆಲ್ಲ ಅಡುಗೆ ಮಾಡಿಕೊಂಡು ಬುತ್ತಿ ಕಟ್ಕೊಂಡು ಹೋಗಿ ಚರ್ಗ ಚೆಲ್ಲಿ ಬರ್ತೀವ್ರಿ. ಇದು ಒಂದು ಭಾಳ ವಿಶೇಷ ಕಾರ್ಯಕ್ರಮ ರೀ ನಮ್ಮ ಕಡೆ, ಭಾಳ ಸಡಗರದ ಕಾರ್ಯಕ್ರಮ. ಇಷ್ಟೆಲ್ಲ ಅಡುಗೆ ಮಾಡ್ಕೊಳ್ಳೋತನ ಒಂದು ಕತೆ ಆದ್ರೆ ಇವಿಷ್ಟು ಒಂದು ಮರಿಲಾರ್ದಂಗೆ ಬುತ್ತಿ ಕಟ್ಕೊಂಡು ಹೋಗೋದು ಒಂದು ಕತೆ ಅಂತಲೇ ಹೇಳ್ಬೋದು ನೋಡ್ರಿ. ಮೊದ್ಲು ಬೀಗ್ರು ಯಾರೂ ಬರೋದಿಲ್ಲ ಅಂದಿದ್ರು, ಆದ್ರೆ ಹಿಂದಿನ ದಿನ ನಮ್ಮ ತವ್ರ ಮನೆಯವ್ರು ಎಂಟ್ರಿ ಕೊಟ್ರು ನೋಡ್ರಿ. ನಮ್ಮ ತಮ್ಮನ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಸೇರಿ ಮೊನ್ನೆ ಮೊನ್ನೆ ನಮ್ಮ ಅಕ್ಕನ ಮಗನ ಮದುವೆ ಆತ್ರಿ. ಅದ್ರದ್ದು ಸಿ ಡಿ ಬಂದಿತ್ತು. ನಮ್ಮ ತಮ್ಮನ ಮಕ್ಕಳು ಮತ್ತು ನನ್ನ ಮಕ್ಳಿಗೆ ಹೇಳ್ತಾರೆ ಎಲ್ಲರೂ ಇದ್ರಲ್ಲ, ಅವರು ಸಿ ಡಿ ನೋಡೋಣ ಅಂತ ಹಠ ಮಾಡತ್ತಿದ್ರು. ಉಷ್ಟ್ರು ಬೆಳ್ತನ ಸಿ ಡಿ ನೋಡಿ ಜಾಗರಣೆ ಮಾಡಿದ್ರು ರೀ. ಮರುದಿನ ಮುಂಜಾನೆ ನಾವು ಬುತ್ತಿ ಕಟ್ಕೊಂಡು ರಿಕ್ಷಾದಾಗ ಹೋದ್ವಿ ನೋಡ್ರಿ. ಮೊದ್ಲು ಎತ್ತಿರ್ತಿದ್ವ, ಬಂಡಿ ತೊಗೊಂಡು ಹೋಗಿದ್ವಿ, ಈಗ ರಿಕ್ಷಾ ಮಾಡ್ಕೊಂಡು ಹೋಗಿದ್ವಿ ರೀ. ಒಂದಿಷ್ಟು ಮಂದಿ ಬುತ್ತಿನ ತಲೆ ಮೇಲೆ ಹೊತ್ಕೊಂಡು ಅಷ್ಟು ಚಂದ ನಡ್ಕೊಂತ ಹೊಂಟಿದ್ದು, ಅಷ್ಟು ಚಂದ ಕಾಣಕತ್ತಿತ್ತು ನೋಡ್ರಿ. ಹೊಲದಾಗ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ, ದಂಟಿಗೆಲ್ಲ ಪೂಜೆ ಮಾಡಿ ನಾವು ಎಡಿಗೆ ಎಲ್ಲ ರೆಡಿ ಮಾಡಿಕೊಂಡು ಬಂದಿದ್ವಿ ನೋಡ್ರಿ. ಅಲ್ಲೇ ಪೂಜಾಕ ಮುಂದೆ ಐದು ಬೆಂಚ್ ಕಲ್ಲು, ಹಿಂದೆ ಒಂದು ಬೆಂಚ್ ಕಲ್ಲು ತೊಳೆದು ಅದಕ್ಕೆ ಸುಣ್ಣ, ಇಬತ್ತಿ, ಕುಂಕುಮ, ಅರಿಶಿನ ಎಲ್ಲ ಹಚ್ಚಿ ಪೂಜೆ ಮಾಡ್ಬೇಕ್ರಿ. ಹಿಂದಿಂದ ಒಂದು ಕಲ್ಲು ಕಲ್ಲು ಕಳ್ಳಗಂತಂದು ವಿಶೇಷ ಪೂಜೆ ರೀ. ಅದಕ್ಕೆ ವಿಶೇಷ ಪೂಜೆ ಮಾಡೋದು ಕಳ್ಳಗಂತಂದು. ನನಗೆ ಪೂಜಾಕ ಎಡಿ ಮಾಡಕ್ಕೆ ನನ್ನ ತಮ್ಮನ ಮಗಳು ಅನುಷಾ ಹೆಲ್ಪ್ ಮಾಡಾಕತ್ತಾಳೆ ನೋಡ್ರಿ. ಅದೆಲ್ಲ ಮುಗಿಸಿ ನಾವು ಮಂಗಳಾರತಿ ಅಂದು ಚರ್ಗ ಚೆಲ್ಲಿದ್ದೀವಿ ರೀ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ.
ಜನನ ಮರಣ ರಹಿತ ಜಂಗಮಗೆ ಬೆಳಗಿರೋ.
ಕಣ್ಕಲ್ಲ ರಾಶಿ ಕಣ್ಕಲ್ಲ ರಾಶಿ.
ನಾನು ನಮ್ಮ ತಮ್ಮ ಚರ್ಗ ಚೆಲ್ಲಿದ ನಂತರ ಎಲ್ಲರ್ಗೆ ಊಟಕ್ಕೆ ರೆಡಿ ಮಾಡಿದ್ವಿ ನೋಡ್ರಿ. ಒಂದು ಮಿಸ್ ಆಗ್ಲಾರ್ದಂಗೆ ಉಷ್ಟು ತಾಟ್ ಹಚ್ಚೋದು ಒಂದು ಸಡಗರನ ರೀ ನಮಗೆ. ಮೊದ್ಲು ಗಂಡು ಮಕ್ಳಿಗೆ ಊಟ ಮಾಡಿಸಿ, ಆಮೇಲೆ ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾವು ಊಟ ಮಾಡಕ್ಕೆ ಹತ್ತಿದ್ವಿ ನೋಡ್ರಿ. ನಾವು ಈ ಕಡೆ ಊಟ ಮಾಡಾಕತ್ತೀವಿ, ಆ ಕಡೆ ನಮ್ಮ ಮಗ ಬ್ಯಾಟು ಬಾಲು ತಂದಾನಂತಂದು ಈ ಗಂಡು ಮಕ್ಕಳು ಹುಡುಗರು ಎಲ್ಲರೂ ಸೇರಿ ಕ್ರಿಕೆಟ್ ಆಡಕತ್ತಿದ್ರು ನೋಡ್ರಿ. ಉಂಡಿದ್ದು ಊಟ ಇಲ್ಲೇ ಕರಗಿಸ್ಬೇಕಂತಿರನು, ಬ್ಯಾಡ ಈಗ ಉಂಡಿರಂದ್ರು ಕೇಳಿಲ್ಲ ನೋಡ್ರಿ. ಎಲ್ಲರೂ ಕೂಡಿ ಆಟ ಆಡ್ಕೊಂತ ನಿಂತಿರ್ರಿ. ಆಟ ಆಡಿದ ಮೇಲೆ ನಮ್ಮ ತಮ್ಮ ಮತ್ತು ನಮ್ಮ ಯಜಮಾನ್ರು ಬಿಗರಿ ಕಟ್ಟಕ್ಕಂತಂದು ಹಸೆ ಕಡ್ಲೆ ಗಿಡ ಹರ್ಕೊಂಡು ಬಂದ್ರಿ. ಈ ಎಳ್ಳಮಸಿ ಸಡಗರ ಇಲ್ಲಿಗೆ ಮುಗಿಲಿಲ್ಲ ರೀ ನಮ್ಮದು. ಮತ್ತೆ ಸಂಜೆ ಮುಂದೆ ನಮ್ಮೂರಾಗ ಎಲ್ಲ ದೇವ್ರದ್ದು ಕಾರ್ತಿಕ ಹಚ್ತಾರೆ ರೀ. ಹೀಗಾಗಿ ಮತ್ತೆ ಮನೆಗೆ ಬಂದು ಮತ್ತೆ ರೆಡಿಯಾಗಿ ಕಾರ್ತಿಕ ಹಚ್ಚಕ್ಕೆ ಹೋದ್ವಿ ರೀ. ಮೊದ್ಲು ಮರ್ದಮ್ಮನ ಗುಡಿಗೆ ಹೋದ್ವಿ. ಮರ್ದಮ್ಮನ ಗುಡಿಯಾಗ ನಮ್ಮ ನೆಗೆಣ್ಣರು, ನಮ್ಮ ಅತ್ತೆಯರು ಎಲ್ಲರೂ ಇದ್ದರು. ಎಲ್ಲರೂ ಸೇರಿ ಕಾರ್ತಿಕ ಹಚ್ಚಿ ಭಾಳ ಖುಷಿ ಆತು ನೋಡ್ರಿ ಎಲ್ಲರ ಜೊತೆ ಕಾರ್ತಿಕ ಹಚ್ಚಿದ್ದು. ಮತ್ತು ಮತ್ತು ಮರ್ದಮ್ಮಂದು ಕಾರ್ತಿಕ ಹಚ್ಚಿದ ಕೂಡಲೇ ನಮ್ಮ ಮತ್ತೆ ಊರಾನ ದೇವ್ರು ಎಲ್ಲ ದೇವ್ರಿಗೂ ಅಡ್ಡಾಡಿ ಕಾರ್ತಿಕ ಹಚ್ಬೇಕು ರೀ. ಎಲ್ಲ ದೇವ್ರಿಗೆ ಕಾರ್ತಿಕ ಹಚ್ಚಿ ಮನೆಗೆ ಬರೋತ್ಲಿಗೆ ನಮ್ಮದು ಹತ್ತು ಗಂಟೆ ಆತು ನೋಡ್ರಿ ರಾತ್ರಿ. ಇಷ್ಟು ಸಡಗರ ನಮ್ದು ಎಳ್ಳಮಸಿದ್ ನೋಡ್ರಿ. ನಿಮ್ಮ ಊರಾಗ ಯಾವ ಹಬ್ಬ ಗ್ರ್ಯಾಂಡಾಗಿ ಆಚರಿಸ್ತೀರಿ ನನಗೆ ಕಮೆಂಟ್ ಮಾಡಿರಿ. ನನ್ನ ಚಾನಲ್ಲು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಇದರಿಂದ ನನಗೆ ಭಾಳ ಪ್ರೋತ್ಸಾಹ ಸಿಕ್ಕಂಗಾಗತ್ತೆ.